ಪ್ರಿಪ್ರೇಷನ್ ಎಲ್ಲ ಏನಾಗಿದೆ ಸರ್?
ಆ
ಪ್ರಿಪ್ರೇಷನ್ ಯಾವ ರೀತಿ ಆಗಿದೆ ಸರ್ ಡಿಪಾರ್ಟ್ಮೆಂಟ್ ಬಗ್ಗೆ?
ಪ್ರಿಪರೇಷನ್ ನಡೀತಾ ಇದೆ, ಮಾಡ್ತೀವಿ ನಾವು. ಯಾವತ್ತು ಅಂತ ಅನೌನ್ಸ್ ಮಾಡ್ತೀನಿ, ನಾಳೆ ನಾಳಿದ್ರಲ್ಲಿ ಅನೌನ್ಸ್ ಮಾಡ್ತೀನಿ.
ಸರ್, ಬುಡಕಟ್ಟು ವಿಶ್ವವಿದ್ಯಾಲಯ ಸ್ಥಾಪನೆ.
ಯಾವುದು?
ಬುಡಕಟ್ಟು ವಿಶ್ವವಿದ್ಯಾಲಯ.
ಅದೇ ಇವರು ಬೇಡಿಕೆ ಇಟ್ಟಿದ್ದಾರೆ, ಅದನ್ನು ಪರಿಶೀಲನೆ ಮಾಡ್ತೀವಿ. ಬುಡಕಟ್ಟು ವಿಶ್ವವಿದ್ಯಾನಿಲಯ ಮಾಡಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ, ಅದನ್ನು ಪರಿಶೀಲನೆ ಮಾಡಿ the government will take a decision.
Sir, metro ದರ ಏರಿಕೆ ಬಗ್ಗೆ ಬಹಳ ಜಟಾಪಟಿ ನಡೀತಾ ಇದೆ ಸರ್.
ಮೆಟ್ರೋ ದರ ನಿಗದಿ ಮಾಡೋರು ಯಾರು? ನಾನು ಚೇರ್ಮನಾ? ಹಾಂ, ಚೇರ್ಮನ್ ಯಾರು? ಕೇಂದ್ರ ಸರ್ಕಾರದಿಂದ ನೇಮಕ ಆಗಿರ್ತಕ್ಕಂಥವ್ರು ಚೇರ್ಮನ್ ಆಗಿರ್ತಾರೆ, ಅವರು ಮಾಡೋದು. ಹಾಂ, ಅವರು ಮಾಡ್ತಾರೆ. ಈಗ ಯಾರವನು M A M P Tejasvi Surya, ಅವನು ಬೇಡದಂತ ಹೇಳಿದಾನೆ, ಗೊತ್ತಿಲ್ಲ ನನಗೆ. ಇನ್ನೂ ನಾವು ಅನೌನ್ಸ್ ಮಾಡಿರಲಿಲ್ಲ. ಏನು ಮಾಡಿ ಗೊತ್ತಿಲ್ಲ ನನಗೆ. ನಾನು ಅಂತ ಹೇಳಿದ್ದೀನಿ, ನಾನಂತೂ ಬಸ್ ಎಂಥದ್ದು ಮೆಟ್ರೋ ದರ ಏರಿಸಿ ಅಂತ ಹೇಳಿರಲಿಲ್ಲ.
ನಾಳೆ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿ ಹೋಗ್ತಾರೆ ಸರ್, ಇದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡ್ತಾರೆ?
ಹಾಂ, ಏನಪ್ಪ
ನಾಳೆ ಡಿ ಕೆ ಶಿವಕುಮಾರ್ ಡೆಲ್ಲಿ ಹೋಗ್ತಾ ಇದ್ದಾರೆ ಅಲ್ಲ, ಇದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡ್ತಾರೆ ಮೆಟ್ರೋ?
ನಂಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಪ್ಪ. ಅಲ್ಲಿ ಅವ್ರನ್ನೇ ಕೇಳ್ರಿ, ನನ್ನ ಕೇಳಿದ್ರೆ
Sir, India U S deal ಬಗ್ಗೆ ಟ್ವೀಟ್ ಮಾಡಿದ್ರಿ ಸರ್, ಅದ್ರ ಬಗ್ಗೆ ಏನು?
ಟ್ವೀಟ್ ಸಿ ನಮಗೆ ಅನ್ಯಾಯ ಆಗ್ತದೆ, ನಮ್ಮ ರೈತರಿಗೆ ಅನ್ಯಾಯ ಆಗ್ತದೆ ಅಂತಕ್ಕಂಥದ್ದು ನಾನು ಟ್ವೀಟ್ ಮಾಡಿದ್ದೀನಿ. ಈಗ ಕೇಂದ್ರ ಅಮೇರಿಕ ಮತ್ತು ನಮ್ಮ ದೇಶ ಮಾಡ್ಕೊಂಡಿದ್ದಾರಲ್ಲ ಅಗ್ರಿಮೆಂಟು, ಅದರಿಂದ ಅನ್ಯಾಯ ಆಗ್ತದೆ ಅಂತ ಹೇಳಿದ್ದೀನಿ ನಾನು.
ಯಾವ ರೀತಿ ಅನ್ಯಾಯ ಆಗ್ಬೋದು ಸರ್ ಕರ್ನಾಟಕಕ್ಕೆ ಮತ್ತು ಇಂಡಿಯಾಕ್ಕೆ?
ಈಗ ಆ
ಪ್ರಧಾನಿ ಅವರು ಏನಾದ್ರು ಇನ್ವಾಲ್ವ್ ಆಗಿದಾರಾ ಅಂತ ಅದ್ರ ಪ್ರಧಾನಮಂತ್ರಿ ಅವರು ಇನ್ವಾಲ್ವ್ ಆಗಿದಾರಾ ಅಂತ ಅದಕ್ಕೆ?
ಇಲ್ಲ, ಅವರು ಒತ್ತಾಯಕ್ಕೆ ಮಣಿದಿದ್ದಾರೆ ಅಷ್ಟೇ. ಅಮೇರಿಕಾದವರು ಒತ್ತಾಯಕ್ಕೆ ಮಣಿದಿದ್ದಾರೆ.
ಇನ್ನೆರಡು ಸಚಿವ ಸ್ಥಾನ ಕೊಡ್ಬೇಕಂತ ನಿಮಗೆ ಮನವಿ ಕೊಟ್ಟಿದ್ದಾರೆ.
ಹಾಂ, ನಾವು ನಾವು ತೆಗೆದಾಕಿದ್ವು ಅವ್ರಿಗೆ, ನಾವು ತೆಗೆದಾಕಿದ್ವೇನ್ರಿ?
ಈಗ ಅದನ್ನೇನಾದ್ರೂ ಸಂಪುಟ ಪುನರ್ ಇಲ್ಲ ಇಲ್ಲ.
ಹಾಂ, ಕಾರಣಾಂತರದಿಂದ ರಾಜೀನಾಮೆ ಕೊಡಬೇಕಂತ ಪರಿಸ್ಥಿತಿ ಬಂತು. ಮಂತ್ರಿಮಂಡಲ ಮಾ ವಿಸ್ತರಣೆ ಮಾಡುವಾಗ ಮಾಡ್ತೀವಿ.
ಸರ್, ದಾವಣಗೆರೆ ಮಿನಿಸ್ಟರ್ ಏನೋ ರಾಜೀನಾಮೆ ಕೊಡಕ್ ಬಂದಿದ್ರು ಅಂತ ಸುದ್ದಿ
ರಾಜೀನಾಮೆ ಕೊಡ್ತಾರಂತ ಓಡಾಡ್ತಾ ಇತ್ತು
ಆ ಏನಪ್ಪ?
ಹರಿದಾಡ್ತೈತಿ, ಏನ್ ವಿಚಾರ ಅಂತ ಗೊತ್ತಾಗ್ತದೆ. Davanagere minister S S ಮಲ್ಲಿಕಾರ್ಜುನ್ ಅವರು
S S S S Mallikarjun ಅವರು ಸರ್.
ಹಾಂ, ಇಲ್ಲ ಇಲ್ಲ ನನ್ನ ನನ್ನ ಹತ್ರ ಬಂದೂ ಇಲ್ಲ, ರಾಜೀನಾಮೆನ ಕೊಟ್ಟೂ ಇಲ್ಲ.
ನಿಮ್ಮ ಹತ್ರ ರಾಜೀನಾಮೆ ಕೊಡಕ್ ಬಂದಿದ್ರು ಅಂತ ಒಂದ್ ಚರ್ಚೆ ಆಗ್ತದೆ.
ಅವೆಲ್ಲ ಸತ್ಯಕ್ಕೆ ದೂರವಾದವು.
ಸರ್. ಶಿವಗಂಗಾ ಬಸವರಾಜ್ ಅವ್ರ ವರ್ಷ ಎರಡು ವರ್ಷ ಆಗಿದ್ದಿಲ್ಲ ಅಂತೇಳಿ ಒಪ್ಪಂದ ಆಗಿದ್ದಿಲ್ಲ ಅಂತ
ಏ ಹದಿನೈದು ಪುನಃ ಬಂದು ಇದಕ್ಕೆ ಬರೀ ನೀವು.
ಶಿವಗಂಗಾ ಬಸವರಾಜ್ ಅವರು ಪದೇ ಪದೇ
ಏ ಅವ್ದಕ್ಕೆ ಅವ್ರನ್ನೇ ಕೇಳ್ರಿ, ನಂಗೆ ಗೊತ್ತಿಲ್ಲ, ನಿನ್ನ ಎದುರಿಗಾಗಿತ್ತಪ್ಪ ಅಂತ ಅವ್ರನ್ನೇ ಕೇಳಿ.
ನಿಮ್ ಶಾಸಕರಲ್ಲ ಸರ್ ಅವರು.
ಸುಮ್ಮನೆ ಈಗ ಎಲ್ಲ ಸುತ್ತಿ ಬಳಸಿ ಬಂದು ಇಲ್ಲಿಗೆ ಬರೋದು ನೀವು.
ಸರ್ ಅವರು ಮತ್ತೆ ಅವರು ಪದೇ ಪದೇ ಹೇಳೇ.
ಅವರು ಹೇಳ್ತಾರೆ, ಅವ್ರನ್ನೇ ಕೇಳಪ್ಪ ತಮ್ಮ.
ಸರ್, ಇಪ್ಪತ್ತು ವರ್ಷ ಹೇಳಿದಾರಲ್ಲ ಸರ್.
ಬೇರೆ ವಿಚಾರ ಇದ್ರೆ ಕೇಳಿ.
ನಾವೇ ನಿರ್ಣಯಗಳು ಮಾಡ್ತೀವಿ.